ವೇದಿಕೆಗೆ ಆಹ್ವಾನವನ್ನು ನೀಡ್ತಾ ಇದ್ದೀನಿ, ಹಾಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮೆಲ್ಲರ ಪ್ರೀತಿಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಮತಿ ಡಾಕ್ಟರ್ ಸುಧಾ ಮೇಡಮ್ ರವರು ದಯವಿಟ್ಟು ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಆಸೀನರಾಗಬೇಕು. ಹಾಗೆ ನಮ್ಮ
ಶಾರದೆ ನಮಿಪೆ ನಿನ್ನನು ವಾಣಿ ಬ್ರಹ್ಮನ ರಾಣಿಯೇ. ದೇವಿ ಶಾರದೆ ನಮಿಪೆ ನಿನ್ನನು ವಾಣಿ ಬ್ರಹ್ಮನ ರಾಣಿಯೇ.
ಸದಸ್ಯರೇ, ಹೊಸಕೋಟೆ ಗೌರವಾನ್ವಿತ ಮುಖಂಡರೇ ಹಾಗೂ ಆ, ಸಮಾಜ ಸೇವಕರೇ, ಶಿಕ್ಷಕ ವೃಂದದವರೇ, ಅತಿಥಿ ಶಿಕ್ಷಕರೇ ಹಾಗೂ ಅಡಿಗೆ ಸಿಬ್ಬಂದಿಯವರೇ, ನಮ್ಮ ನೆಚ್ಚಿನ ಮಕ್ಕಳೇ, ಒಂದು ಬೆಳಕಿನಿಂದ ಇನ್ನೊಂದು ಬೆಳಕು ಮೂಡುತ್ತದೆ. ಒಂದು ಹಣತೆಯಿಂದ ನೂರಾರು ಹಣತೆಗಳು ಲೋಕಕ್ಕೆ ಕಾಂತಿಯುಕ್ತವಾಗುತ್ತದೆ.
ಈ ಒಂದು ಸುಂದರ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ, ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ವಿಜೃಂಭಣೆಯಾಗಿ, ಬಹಳ ಅಚ್ಚುಕಟ್ಟಾಗಿ, ಸುಂದರವಾಗಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ನಾನು ಇದೇ ಮೊದಲನೇ ಸಲ ನೋಡ್ತಾ ಇದ್ದೀನಿ.
ಮಕ್ಕಳ ದಿನಾಚರಣೆ. ಸೊ ಈ ದಿನ ನಮ್ಮ ಡಿ ವೈ ಎಸ್ ಪಿ ಸರ್ ಅವರು, ಮಲ್ಲೇಶ್ ಸರ್ ಅವರು ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಒಂದು ಹೊಸಕೋಟೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ಅತ್ಯುತ್ತಮವಾದಂತಹ ಒಂದು ಸಂಚಾರದೊಂದಿಗೆ ಜನ ಸಾಮಾನ್ಯರಲ್ಲಿ ಇರುವಂತಹ ಒಂದು ಭಯಭೀತಿಗಳನ್ನ ಹೋಗಲಾಡಿಸಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಗೆ ಒಂದು ಬೆನ್ನೆಲುಬಾಗಿ ನಿಂತಿರುವಂತವರು ನಮ್ಮ ಮಲ್ಲೇಶ್ ಸರ್ ಅವರು. ಸೊ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಆ, ನಮ್ಮ ಶಿಕ್ಷಕರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ನಮ್ಮ ಶಾಲೆಯ ಪರವಾಗಿ ಬಯಸ್ತಾ ಇದ್ದೀನಿ. ಹಾಗೆ ನೈಂಟಿ ಒನ್ ಪರ್ಸೆಂಟ್ ಅನ್ನ ತಗೊಂಡು ನಮ್ಮ ಶಾಲೆಗೆ ಗೌರವವನ್ನು ತಂದ್ಕೊಟ್ಟಿದ್ದಾಳೆ. ಸೊ ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಹಾಗೆ ಸೊ ದ್ವಿತೀಯ, ತೃತೀಯ ಅನಿತಾ, ಈ ವಿದ್ಯಾರ್ಥಿ ನೈಂಟಿ ಪರ್ಸೆಂಟ್ ಅನ್ನ ತಗೊಂಡು ನಮ್ಮ ಶಾಲೆಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಸೊ ಈ ಒಂದು ಬಹುಮಾನವನ್ನ ನಾಗರಾಜಣ್ಣವರು ನೀಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆ ಶಾಲೆಗೆ ಅತಿ ಹೆಚ್ಚು ಗೌರವವನ್ನು ತಂದುಕೊಟ್ಟಂತಹ ಬ್ಯೂಟಿ ಕುಮಾರಿ ಪ್ರಥಮ ಸ್ಥಾನವನ್ನ ninety one point six six eight percent ಅನ್ನ ತಗೊಂಡು ಅತ್ಯುತ್ತಮವಾದಂತಹ ಸಾಧನೆಯನ್ನ ಮಾಡಿರುವಂತಹ ಬ್ಯೂಟಿ ಕುಮಾರಿ ಈ ಒಂದು ಬಹುಮಾನವನ್ನ ನಮ್ಮ ಇಂತಿಯಾಜ್ ಅಣ್ಣವರು ನೀಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ಸಣ್ಣ ಮಕ್ಕಳು ನೀವು, ಒಂಥರ ದೇವರಿದ್ದಂಗೆ ನೀವು, ದೇವತೆಯರು ಅನ್ಕೋತೀನಿ ನಿಮ್ಮನ್ನ, ಆಯ್ತಾಯ್ತಾ? ನೀವೇನು ನಾಚಿಕೆ ಪಡಬೇಡಿ. ಅದು ನಿಮ್ಮ ವ್ಯಾಪ್ತಿನಲ್ಲಿ ಯಾರಾದರೂ ಡ್ರಗ್ಸ್ ಬಗ್ಗೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಅಂದ್ರೆ ಅನೈತಿಕ ಚಟುವಟಿಕೆಗಳ ಬಗ್ಗೆ ನಿಮ್ಗೆ ಏನಾರ ಗಮನ ಇತ್ತು, ನಿಮ್ಮ ತಂದೆ ತಾಯಿಗಳು ತಿಳಿಸಿ, ಶಿ- ಶಿಕ್ಷಕರು ತಿಳಿಸಿ. ನಿಮ್ಮ ಏರಿಯಾದ ಅಕ್ಕಪಕ್ಕ ನೀವು ಯಾರಿಗೂ ತೋರಿಸ್ಕೊಳಕ್ ಹೋಗ್ಬೇಡಿ. ನೀವು ನಮ್ಮ ಜೊತೆ ಕೈ ಜೋಡಿಸಿ. ನಾವು ಟ್ರಾಫಿಕ್ ರೂಲ್ಸ್ಗಳೆಲ್ಲ ಮಾಡ್ತಾ ಇದೀವಿ.